ರಾಯಬಾಗ ತಾಲೂಕಿನ ಕಂಕನವಾಡಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗೆ ಲೋಕೋಪಯೋಗಿ ಇಲಾಖೆಯಿಂದ ವಿವೇಕ ಯೋಜನೆಯಡಿ ರೂಪಾಯಿ 17.20 ಲಕ್ಷದ ಅನುದಾನದಲ್ಲಿ ನಿರ್ಮಿಸಿರುವ ನೂತನ ಒಂದು ಶಾಲಾ ಕೊಠಡಿಯನ್ನು ಶಾಸಕ ಡಿಎಂ ಐಹೊಳೆಯವರು ಮಂಗಳವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ಹುಕ್ಕೇರಿ, ಉಪಾಧ್ಯಕ್ಷ ರಾಮನಾಯಕ್ ನಾಯಕ್, ರಾಜಶೇಖರ ಕನತಾಳೆ, ಅಪ್ಪಾಸ ಬ್ಯಾಕೂಡೆ, ನಿಂಗಪ್ಪ ಪಕಾಂಡೆ, ಕೆಬಿ ದೇಸಾಯಿ, ಮೋಹನ್ ರಾವ್ ದೇಸಾಯಿ, ಸದಾಶಿವ್ ಘೋರ್ಪಡೆ, ಅಣ್ಣಾಸಾಹೇಬ್ ಕೇಮ್ಲಾಪುರೆ, ಮಹೇಶ್ ಕರ್ಮಡಿ, ಮಹಾಲಿಂಗ ಮುದ್ದಾಪುರ್, ಹಾಲಪ್ಪ ಪಿರಗಿ ಪಾಟೀಲ್, ಸಚಿನ್ ನಾಯಕ್ವಾಡಿ, ಮುಖ್ಯೋಪಾಧ್ಯಾಯ ಪರಮಾನಂದ ಗಲಗಲಿ ಸೇರಿ ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು.
ಸರ್ವರಿಗೂ ಹಾರ್ದಿಕ ಎಲ್ಲರೇ ಸ್ಕೂಲ್ಗೆ ಅವಶ್ಯಕತೆ ಅದಾವ ಅಂತ ಕೇಳ್ತಾರೆ. ನಮಗ ಸಾಹೇಬ್ರು ಇಲ್ರಿ ಒಂದು 4 ಓಲೆ ಬೇಕಂದಾಗ ಮೊನ್ನೆ ತಾನೇ ಅವ್ರು ಕೇಳಿದ್ರು, ಹೈಸ್ಕೂಲ್ಗೆ ಒಂದು ಕೊಟ್ಟಿದ್ದಾರೆ, ಮತ್ತು ಹೆಣ್ಮಕ್ಳ ಶಾಲೆಗೆ, ಮಳವಾಡ ತೋಟ ಶಾಲೆಗೆ, ಕಣದಾಳ ತೋಟ ಶಾಲೆಗೆ ಇನ್ನೊಂದು 4 ಕಟ್ಟಡಗಳನ್ನು ಹೇಳಿದ್ವಿ ಅವ್ರಿಗೆ. ಅವರ ಹೇಳಿದ ಕೂಡಲೇ ಬಹಳಷ್ಟು ನಮ್ಮ ಊರಿನ ಬಗ್ಗೆ ಅವರ ವಿಶೇಷ ಕಾಳಜಿಯನ್ನು ಹೊಂದಿದರು. ಬೇಡಿದ ಕೂಡಲೇ ಶಾಲಾ ಕಟ್ಟಡ ಒಂದು ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಟ್ಟ ನಾವು ಹೇಳಿದ ಕೂಡಲೇ ಶಾಲಾ ಕಟ್ಟಡಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇನ್ನೊಂದೇನಪ್ಪ ಅಂತಂದ್ರೆ ನಮಗೆ ಅತಿಥಿ ಶಿಕ್ಷಕರು ಬೇಕಂದಾಗ ಸಾಹೇಬ್ರು ಹಿಂಗ್ರಿ ಮತ್ತು BO ಸಾಹೇಬ್ರಿಗೆ ಹೇಳಿ ನಮ್ಗೆ ಅತಿಥಿ ಶಿಕ್ಷಕರನ್ನ ಜಾಸ್ತಿ ಆಗಿ ಕೊಡ್ರಿ, ನಮ್ಮಲ್ಲಿ ಭಾಳ ಮಕ್ಕಳ ಸಂಖ್ಯೆ ಹೆಚ್ಚಿದ್ದಲ್ಲಿ ಭಾಳ ಒಂದು ಶಿಕ್ಷಕರ ಕೊರತೆ ಇದೆ ಅಂದಾಗ ಮೊನ್ನೆ ತಾನೇ ಅವರ ಒಂದು 30 ಜನ ಅತಿಥಿ ಶಿಕ್ಷಕರನ್ನ ಹಾಕಿಸುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಕ್ಕೂ ಕೂಡ ಅವರಿಗೆ ಧನ್ಯವಾದಗಳನ್ನ ಹೇಳ ಬಯಸ್ತೇನೆ. ಮತ್ತು ಒಂದು ಬಹಳಷ್ಟು ಒಂದು ವಿಶೇಷ ಊರಿನ ಮೇಲೆ ಕಾಳಜಿ ಇಟ್ಟು ನಮ್ಮ ಊರಿಗೆ ಆಗ್ತಕ್ಕಂಥ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ನಮ್ಮ ಶಾಸಕರದ
ನೂತನ ಕಟ್ಟಡದ ಉದ್ಘಾಟನೆ ಮತ್ತು ಮಕ್ಕಳಿಗೆ ಸರ್ಕಾರದಿಂದ ಕೊಡ್ತಕ್ಕಂಥ ಶೂ ಶಾಕ್ಸ್ ವಿತರಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೇಲೆ ವೇದಿಕೆ ಮೇಲೆ ನೂತನವಾಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂಥ ಪ್ರಕಾಶಣ್ಣ ಹುಕ್ಕೇರಿ ಅವರೇ ಹಾಗೂ ಉಪಾಧ್ಯಕ್ಷರಾದ ರಾಮನಾಯ್ಕ ಅವರೇ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು ಹಾಗೂ ಹಿರಿಯರಾದಂಥ ಅಪ್ಪಸಾಬಣ್ಣ ಬ್ಯಾಕೂಡಿ ಅವರೇ, ಶೇಖರಣ್ಣ ಕಣದಾಳ್ ಅವರೇ ಮತ್ತು ಊರಿನ ದಣಿಯರು ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಾದಂಥ KB Desai ಅವರೇ, ಮೋಹನಣ್ಣ ದೇಸಾಯಿ ಅವರೇ, ಹಾಲಪ್ಪಣ್ಣ ಪುರ್ಗಿ ಪಾಟೀಲ್ ಅವರೇ, ತಮ್ಮಣ್ಣ ನಾಯ್ಕ ಅವರೇ ಹಾಗೂ ಬಸವರಾಜ್ ಬೆಳಕೋಟ್ ಅವರೇ ಹಾಗೂ ಗಡ್ಕರಿ ಅವರೇ ಹಾಗೂ ಇನ್ನುಳಿದ ಎಲ್ಲ ಪಟ್ಟಣ ಪಂಚಾಯಿತಿಯ ಸದಸ್ಯರೇ ಮತ್ತು BJP ಪಕ್ಷದ ಮುಖಂಡರಾದಂಥ ಅಣ್ಣಸಾಹೇಬ ಕೆಂಬ್ಲಾಪುರಿ ಅವರೇ, ಸದಾಶಿವನ ಘೋರ್ಪಡೆ ಅವರೇ ಹಾಗೂ ಊರಿನ ಎಲ್ಲ ಗಣ್ಯಮಾನ್ಯರೇ, ಯುವಕರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪ್ರಧಾನ ಗುರುಗಳೇ, ಗುರುಗಳೇ, ಗುರುಮಾತೆಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೆ ನಮಸ್ಕರಿಸಿ ಇದೊಂದು ಸರ್ಕಾರದ ಮಕ್ಕಳಿಗೆ ಶೂ ಸಾಕ್ಸ್ ಕೊಡೋದಾಗಲಿ, ಸಮವಸ್ತ್ರ ಕೊಡೋದಾಗಲಿ, ಪಠ್ಯ ಪುಸ್ತಕ ಕೊಡೋದಾಗಲಿ, ಬೈಸಿಕಲ್ ಕೊಡೋದಾಗಲಿ ಎಲ್ಲ ಸರ್ಕಾರದಿಂದ 2008ರಾಗ yediyurappa.
Manikanth Navi, KTV news, Raybag.